ಲಕ್ಷ್ಮೀಪುರ ಗ್ರಾಮದವ್ರು ಮಾತಾಡ್ತಾ ಇರೋದು. ಪೊಲೀಸ್ ಸ್ಟೇಷನ್ ಹತ್ರ ನಿಂತಿದ್ದೀರಿ. ನಮ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ.
ಏನು ಪರ್ಮಿಷನು?
ನಮ್ಮ ರೋಡ್ ಒಂದು ಇಪ್ಪತ್ತು ವರ್ಷದಿಂದ ಕೆಟ್ಟಾಗಿದೆ.
ಯಾವ ರಸ್ತೆ?
ಯಾವ ರಸ್ತೆ?
ಲಕ್ಷ್ಮೀಪುರ, ಬಸಂಪುರ, ಮುತ್ತೂರು ಆ, ರಸ್ತೆ
ಬಸವನಪುರ, ಲಕ್ಷ್ಮೀಪುರ
ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಗಮನಕ್ಕೆ ತಂದಿದ್ರ ನೀವು?
ಎಲ್ಲ ಹೇಳಿದ್ದೀರಿ.
ಎಲ್ಲ
ಇಲ್ಲಾಂದ್ರೆ ಒಂದು ಏಳೆಂಟು ಸರಿ ಪರ್ ಮೆಂಬರ್ಗಳ್ಕ ಮತ್ತು ಎಮ್ ಎಲ್ ಎಕ್ಕೆಲ್ಲ ಅರ್ಜಿ ಕೊಟ್ಟಿದ್ದೀರಿ, ಲೆಟ್ರ್ಗಳು ಕೊಟ್ಟಿದ್ದೀರಿ.
ಲೆಟರ್ ಕೊಟ್ಟಿದ್ದೀರಾ? ಅಲ್ಲ,
ಅವ್ರೇನೋ ತಲೆ ಕೆಡ್ಸ್ಕೊಂತ ಇಲ್ಲ.
ಈಗ ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ರಲ್ಲ, ಏನು ಉದ್ದೇಶ ಬಂದಿದ್ದಿದ್ದು ನೀವು?
ಪರ್ಮಿಷನ್ ತಗೊಳಕಂತ ಬಂದ್ರಿ.
ಏನು ಪರ್ಮಿಷನ್?
ನಾಳೆ ಸ್ಟ್ರೈಕ್ ಮಾಡ್ತಾ ಇದ್ದೀರಿ.
ರಸ್ತೆ ಸರಿ ಮಾಡಿಕೊಡ್ರಿ ಅಂತ ಸ್ಟ್ರೈಕ್ ಮಾಡಕ್ಕೆ ಬಂದಿದ್ದೀರಾ?
ಹಾಂ,
ಯಾವ ರೀತಿ ಸ್ಟ್ರೈಕ್ ಮಾಡಬೇಕು ಅಂತಿದ್ದೀರಿ ತಾವು?
ನಮ್ಮ ಏನು ರಸ್ತೆ ಬೇಕು ಅಂತ ಸ್ಟ್ರೈಕ್ ಮಾಡಕ್ಕ. ಏನು ಅವರು ಡೇಟ್ ಹೇಳಿದ್ದ ದಿವಸ
ನಿಮ್ಗೆ ಯಾವ ರೀತಿ ತೊಂದರೆ ಆಗ್ತಿದಪ್ಪ ಇಲ್ಲಿ?
ಬೆಳಗ್ಗೆ ಹೊತ್ತು ಕಾಲೇಜ್ ಸ್ಕೂಲು ಕಾಲೇಜಿಗೆ ಹೋಗಕ್ಕೆ ಆಯ್ತಾ ಇಲ್ಲ. ಬಸ್ ಲೇಟ್ ಬರ್ತಾ ಇದೆ. ಸಂಜೆ ಹೊತ್ತು ಲೇಟ್ ಆಯ್ತದೆ. ರೋಡ್ ಸರಿ ರೋಡ್ ಸರಿ ಇಲ್ಲ. ಅದಕ್ಕೆ ಆನೆ ಕಾಟ ಬೇರೆ ಇದೆ. ನಮ್ಮ ಫಾರೆಸ್ಟ್ ಏರಿಯಾ ಬೇರೆ. ಕೆ ಆರ್ ಎಸ್ ಅವರಿಂದ ಸರ್
ಕೆ ಆರ್ ಎಸ್ ಪಾರ್ಟಿಯಿಂದ ನಾವು ಎಲ್ಪ್ ತಗೊಳೋಣ ಅನ್ಕೊಂಡಿದ್ದೀವಿ.
ಎಲ್ಪ್ ತಗೋಣ.
ಶನಿವಾರದ ಹೊತ್ತು, ಸ್ಯಾಟರ್ಡೆ ಹೊತ್ತು ಹೆಣ್ಮಕ್ಳೆಲ್ಲ ಓಡಾಡೋಕ್ಕಾಗಲ್ಲ. ಮಧ್ಯ ಮಧ್ಯಾಹ್ನ ಸ್ಕೂಲು ಕಾಲೇಜುಗಳೆಲ್ಲ ಬಿಡ್ತಾರೆ, ಮಧ್ಯಾಹ್ನದ ಹೊತ್ತು ಓಡಾಡೋದಕ್ಕಾಗಲ್ಲ. ಆಮೇಲೆ ರಾತ್ರಿ ಹೊತ್ತು ಮನೆಗೆ ಹೋಗೋಷ್ಟ್ರಲ್ಲಿ ಏಳುವರೆ, ಬಸ್ಸಿಂದ ಮನೆಗೆ ಹೋಗೋಷ್ಟ್ರಲ್ಲಿ ಏಳುವರೆ. ಆವಾಗ ಹೋಗಿ ಓದ್ಕೊಂಡು ಹೋದ ಏನು ಅಂತ ಇದು ಮಾಡೋಕ್ಕಾಗಲ್ಲ. ಆನೆಗೆ ಕಡ ಏನಾದರೂ ಅಪ್ಪಿ ತಪ್ಪಿ ಡ್ರೈವರ್ ಎಲ್ಲ ರೋಡಲ್ಲಿ ಜಾಸ್ತಿ ಸ್ಪೀಡಾಗಿ ಹೋಗ್ ಹೋಗ್ತಾ ಇರ್ತಾರೆ. ಅದಕ್ಕೆ ನಾವು ನಾಳೆ ಸ್ಟ್ರೈಕ್ ಮಾಡೋಣ ಅಂದ್ಕೊಂಡು ಇದು ಮಾಡಿದ್ರಿ. ಪೊಲೀಸ್ ಸ್ಟೇಷನಲ್ಲಿ ಪರ್ಮಿಷನ್ ಕೊಡ್ತಾ ಇಲ್ಲ.
ನೀವು ರಿಟರ್ನ್ ಅಲ್ಲಿ ಏನಾದ್ರು ಪರ್ಮಿಷನ್ ಕೇಳಲಿಕ್ಕೆ ಬಂದಿದ್ರಾ?
ರೈಟಿಂಗಲ್ಲಿ ಕೊಟ್ಟಿದ್ರಾ ಏನಾದರೂ?
ರೈಟಿಂಗಲ್ಲಿ ಪರ್ಮಿಷನ್ನು ಅವ್ರ ಅವರು ಆ ಥರ ಎಲ್ಲ ನೀವು ಚಿಕ್ಕ ಹುಡುಗರು.
ರೈಟಿಂಗಲ್ಲೂ
ಯಾರನ್ನ ಭೇಟಿಯಾಗಿದ್ರಿ ಸ್ಟೇಷನಲ್ಲಿ ಹೋಗಿ?
ಇವಾಗ ಮೇಡಮ್ ಭೇಟಿಯಾಗಿ ಮೇಡಮು, ಆ ಥರ ನೀವೆಲ್ಲ ಚಿಕ್ಕ ಹುಡುಗರು ಸ್ಟ್ರೈಕ್ ಮಾಡಕ್ಕೆ ಹೋಗ್ಬಾರ್ದು, ನೀವೆಲ್ಲ ನಿಮ್ಮ ಮೂರು ಮೆಂಬರ್ಗಳು ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಆಮೇಲೆ ಪುರಸಭೆಯಲ್ಲೆಲ್ಲ ಲೆಟ್ರ್
ಯಾರು ಹೇಳಿದ್ರು ಮೇಡಮ್? ಹ್ಞೂ,
ಪುರಸಭೆಯಲ್ಲಿ ಲೆಟರ್ ತಗೊಂಡು
ತಗೊಂಡ್ಬಂದ್ಬೇಕು, ಆ ಥರ ಹೇಳ್ತಾ ಇದ್ದಾರೆ ಸರ್.
ಪಂಚಾಯತ್ ನೀನು ಯಾವ?
ನೀವು ಪುರಸಭೆ ಮೆಂಬರ್ಸ್ ಏನಾದ್ರು ಮಾತಾಡ್ತಿದ್ದೀರಾ ನೀವು ಇದ್ರ ಬಗ್ಗೆ?
ಮೆಂಬರ್ಗಳನ್ನೆಲ್ಲ ನಾವು ಒಂದು ನಾಲ್ಕೈದು ಸಲ ಹೇಳಿದ್ದಾರೆ ಸರ್. ಅವರು ಏನು ತಲೆಗೆ ಹಾಕೊಂತ ಇಲ್ಲ ನಮ್ಮ ಮೆಂಬರ್ಗಳೆಲ್ಲ. ಲೆಟ್ರೆಲ್ಲ ನಮ್ಮೂರವ್ರು ದೊಡ್ಡ ದೊಡ್ಡವ್ರು
ಇಲ್ಲಿನ ಲೋಕಲ್ ಶಾಸಕ ಶಾಸಕರ ಹತ್ರ ಏನಾದ್ರು ಹೋಗಿದ್ರಾ ನೀವು?
ಶಾಸಕರ ಹತ್ರ ನಮ್ಮೂರು ದೊಡ್ಡವರೆಲ್ಲ ಹೋಗಿದ್ದಾರೆ ಇನ್ನೂ
ಎಮ್ ಎಲ್ ಎ ಹತ್ರ ಹೋಗಿದ್ರಾ?
ಎಮ್ ಎಲ್ ಎ ಹತ್ರ
ಹೋಗಿಲ್ಲ ಸರ್, ನಾಳೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಹಾಂ, ನಾಳೆ ಇಲ್ಲಿ ಸ್ಟ್ರೈಕ್ ಮಾಡ್ಕೊಂಡು ನಾಳೆ
ಹೋಗ್ಬೇಕು ಅಂತ
ಲೆಟ್ರು ಇಲ್ಲ ನಾನು ಒಂದು ಏಳೆಂಟು ಸರಿ ಕೊಟ್ಟಿದ್ದೀರಿ, ಅರ್ಜಿ ಕೊಟ್ಟಿದ್ದೀರಿ.
ಹೋಗ್ ಹಾಂ
ಕಪ್ಪು ಪಟ್ಟಿ ಧರಿಸ್ಕೊಂಡು ನಾಳೆ ಸ್ಟ್ರೈಕ್ ಮಾಡ್ಬೇಕಂತ.
ಓಕೆ, ಈಗೆಲ್ಲ ರೋಸ್ ಹೋಗಿ ನೀವೇನು ಮಾಡದೇ ಇದ್ದಕ್ಕೆ ಹತ್ತು ವರ್ಷದಿಂದ ಖಾದಿಗೆ ಇದು ಮಾಡಿದ್ದೀರ ಅಂತನಾ?
ಹಾಂ
ಹತ್ತು ಹತ್ತು ಹದಿನೈದು ವರ್ಷ ಆಗಿದೆ.
ನೀವು ಎಷ್ಟು ಜನ ಹುಡುಗರು ಸ್ಟ್ರೈಕ್ ಮಾಡ್ಬೇಕು ಅಂತಿದ್ದೀರ ನಾಳೆ?
ಹತ್ತು ಹದಿನೈದು ವರ್ಷದಿಂದ ರಸ್ತೆ.
ಬಸ್ ಮೂರೂರು ಹುಡುಗರು ಸೇರಿ ಸ್ಟ್ರೈಕ್ ಮಾಡ್ಬೇಕಂತ.
ಯಾವ ಊರಿನವರು?
ಎಲ್ಲ
ಲಕ್ಷ್ಮೀಪುರ, ಬಸಂಪುರ, ಮುತ್ತೂರು ಹುಡುಗರೆಲ್ಲ ಸೇರಿ ಸ್ಟ್ರೈಕ್ ಮಾಡ್ಕೊಂಡು ಊರವ್ರ ಕಡೆಯಿಂದ ಸಪೋರ್ಟ್ ತಕೊಂಡು ಕೆ ಆರ್ ಎಸ್ ಪಕ್ಷದಿಂದನೂ ಸಪೋರ್ಟ್.
ನೀವಿಷ್ಟು ಜನ ಯಾವ ಊರಿನವರು ಈಗಿರೋರು?
ಮೂರು ಮುತ್ತೂರು, ಲಕ್ಷ್ಮೀಪುರ, ಬಸಂಪುರ,
ಮೂರು ಊರಿನವರು ಇದ್ದೀರಾ? ಲಕ್ಷ್ಮೀಪುರ, ಬಸಂಪುರ, ಮುತ್ತೂರು. ನಿಮ್ಮ ಹೆಸರು?
ನಂದಾನಂದ್.
ಅನಿಲ್ ಅಂತ.
ಈ ಲಕ್ಷ್ಮೀಪುರ ಯಾವ ಇದು?
ಲಕ್ಷ್ಮೀಪುರ, ಬಸಂಪುರ, ಮುತ್ತೂರು.
ಲಕ್ಷ್ಮೀಪುರ ಬಸವನಪುರ ರಸ್ತೆ ಸುಮಾರು ವರ್ಷಗಳಿಂದ, ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಹಾಳಾಗಿದೆ. ಈ ರಸ್ತೆನ ಮಾನ್ಯ ಶಾಸಕರಲ್ಲಿ ವಿನಂತಿಸ್ಕೊಳ್ಳೋದೊಂದೇ, ಆದಷ್ಟು ಬೇಗ ಈ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳ ಮನವಿಗೆ ಸ್ಪಂದಿಸಿ ಬೇಗ ರಸ್ತೆ ಕ್ಲಿಯರ್ ಮಾಡಿಕೊಡಿ. ವಿದ್ಯಾರ್ಥಿಗಳೇ, ಇಂದಿನ ವಿದ್ಯಾರ್ಥಿಗಳೇ ನಾಳೆ ನಿಮ್ಮ ಮತದಾರರು, ಈ ಮತದಾರರನ್ನು ಮರಿಬೇಡ್ರಿ ಅಂತೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ.